ಅದು ಐಸ್ ಕ್ಯಾಂಡಿ ತಿನ್ನೋ ಹುಟ್ಟ ಅದು.
ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಊರಿನ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅಂದರೆ ಮೊನ್ನೆ ರಾತ್ರಿ ಷಷ್ಠಿ ಹಬ್ಬ ಇತ್ತು ಅಂತ ನಾವು ಬಂದಿದ್ವಿ. ಸೊ ಆ ಒಂದು ಕಾರಣಕ್ಕೆ ನಾನು ಇಲ್ಲೆಲ್ಲ ಓಡಾಡೇ ಇರಲಿಲ್ಲ. ಸೊ ಹಂಗಾಗಿ ಇಲ್ಲೆಲ್ಲ ಓಡಾಡಿ ಎಲ್ಲ ವೀಡಿಯೋ ಸ್ವಲ್ಪ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೆ. ಸೊ ಅದನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನನಗೆ ಬೆಳಿಗ್ಗೆ ಆದ ತಕ್ಷಣವೇ ಎದ್ದೇಳಿಸಿದ್ದ ಒಂದು ಕೋಳಿ ಇದು, ಹಾಗೆ ಹಸು. ಎಷ್ಟು ಕ್ಯೂಟಾಗಿ ಇದೆ ಈ ಹಸು.
ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ಒಂದು ಪ್ರಕೃತಿ ನಡುವೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಮ್ಮ ಮನೆ ನೋಡಿ, ಅಲ್ಲಿ ನಮ್ಮ ಫಾರ್ಮ್ ಹೌಸ್ ಕಾಣುತ್ತೆ. ಅಲ್ಲಿ ಕಾಣ್ತಿದೆಯಲ್ಲ, ಅದು ನಮ್ಮ ಫಾರ್ಮ್ ಹೌಸ್, ಓಕೆನಾ? ಸೊ ಎಷ್ಟು ಬ್ಯೂಟಿಫುಲ್ ಆದಂತಹ ಒಂದು ಸೀನರಿ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಒಂದು ಏನು ನೇಚರ್ ಇದೆಯಲ್ಲ, ಅದಕ್ಕೋಸ್ಕರನೇ ನಾವು ಇಲ್ಲಿ ಫಾರ್ಮ್ ಹೌಸ್ನ ಕಟ್ಟಿರೋದು ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆದಂತಹ ಒಂದು ನೇಚರು. ಸೊ ಬನ್ನಿ, ಇವಾಗಲೇ ಮಕ್ಕಳೆಲ್ಲ ಅಲ್ಲಿ ಹೋಗ್ತಾ ಇದ್ದಾರೆ. ನಮ್ಮ ಮಾವ ಅವರ ಒಂದು ಏನು ಬಾಡಿ ಇಲ್ಲೇ ಹಾಕಿರೋದು, ಅವ್ರ ಅಣ್ಣ ತಮ್ಮಂದಿರು ಎಲ್ಲರದನ್ನು. ಸೊ ಹಾಗಾಗಿ ಮಕ್ಕಳನ್ನ ಮಕ್ಕಳನ್ನ ಒಂದ್ಸಲಿ ತೋರಿಸ್ಬೋದು ಅಂತ ಬಂದೆ ಅಷ್ಟೆ. ಸೊ ನೋಡಿ, ಅಲ್ಲೆಲ್ಲ ಕಾಣ್ತಾ ಇದೆಯಲ್ಲ, ಅದೆಲ್ಲ ಲೋಟಸ್ಗಳು, ಲೋಟಸ್ನ ಒಂದೊಂದು ಹೂವು. ಸೊ ಹಾಗೆ ಇಲ್ಲಿ ಫಿಶಿಂಗ್ ಕೂಡ ಮಾಡ್ತಾರೆ. ಸೊ ಸದ್ಯಕ್ಕೆ ಇವಾಗ ಇಲ್ಲ, ಮೇ ಬಿ ನಾಳೆ ಮಾಡ್ಬೋದು, ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಸೊ ಇನ್ ಕೇಸ್ ನಾಳೆ ಏನಾದರೂ ಇದ್ದರೆ ಫಿಶಿಂಗ್ ಮಾಡೋದನ್ನ ಕೂಡ ನಾನು ತೋರಿಸ್ತೀನಿ.
ಆದರೂ ಇದನ್ನು ಯಾರು ಒಪ್ತಿರೋ ಬಿಡ್ತಿರೋ, ಹಳ್ಳಿಯಲ್ಲಿ ಇರುವಂತಹ ಒಂದು ನೇಚರ್ನ ಬ್ಯೂಟಿಫುಲ್ ಸೀನ್ ಇನ್ನೆಲ್ಲೂ ಸಿಗಲ್ಲ ಅಂತಲೇ ಹೇಳ್ಬೋದು. ಸೊ ಅದಾದ ನಂತರ my favourite ice candy ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ, ಚೈಲ್ಡ್ಹುಡ್ ಇದ್ದಾನು ತುಂಬ ಇಷ್ಟವಾದಂತಹ ಐಸ್ ಕ್ಯಾಂಡಿ. ಎಲ್ಲಿ ಇದ್ರೂ ಅದನ್ನ ನಾನು ತಿಂದೇ ತಿಂತೀನಿ. ಸೊ ಅದಾದ ನಂತರ ತಿಂಡಿ ಬಂದು ನಮ್ಮ ಫಾರ್ಮ್ ಹೌಸ್ ಗ್ರೌ ಗ್ರೌಂಡ್ನಲ್ಲೇ ನಾನು ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಕೂಡ ಹಸ್ಬೆಂಡ್ ಹಾಗೆ ಮಕ್ಕಳು ಹಾಗೆ ನಮ್ಮ ಭಾವ ಅವರು ಕೂಡ ಕೂತ್ಕೊಂಡು ಅಲ್ಲೇ ಎಲ್ಲ ಟಿಫನ್ ಎಲ್ಲ ಮಾಡಿಕೊಂಡು ಒಂಥರ ಪಿಕ್ನಿಕ್ ಥರ ನನಗೆ ಫೀಲ್ ಆಯಿತು ಅವತ್ತಿ ಇವತ್ತಿನ ದಿನ.
ಯಾಕೆ ಅಂತ ಅಂದರೆ ತುಂಬ ದಿನವೇ ಆಗೋಗಿತ್ತು ಈ ರೀತಿಯಾಗಿ. ನನ್ನ ಮಗ ಇದ್ದಾನಲ್ಲ, ಸೊ ಆ ಒಂದು ಏಜ್ನಲ್ಲಿ ನಾನು ತಿಂದಿದ್ದೆ. ಬಟ್ ಅದು ಬಿಟ್ಟರೆ ನಾನು ತಿಂತಾ ಇರೋದೇ ಇವಾಗ. ನಿಯರ್ಲಿ ಒಂದು ಟ್ವೆಂಟಿ ಇಯರ್ಸ್ ಮೇಲೆ ಆಗೋಯ್ತು ಈ ರೀತಿ ಕೂತ್ಕೊಂಡು ತಿಂದು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಮ್ಮ ಅತ್ತೆಯವರು, ದೊಡ್ಡತ್ತೆಯವರು ಮಾಡಿದಂತಹ ಒಂದು ಇರ್ಲಿಕಾಯಿ ಚಿತ್ರಾನ್ನ ತುಂಬ ಬ್ಯೂಟಿಫುಲ್ಲಾಗಿ ಮಾಡ್ತಾರೆ ಅವರು. ಆ ಒಂದು ಚಿತ್ರಾನ್ನನ ಚೆನ್ನಾಗಿ ತಿಂದು ಸೊ ಅದಾದ ನಂತರ ನೆಕ್ಸ್ಟ್ ಕೆಲಸಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ತಿಂತಾಯಿದ್ದೀವಿ. ಸೊ ಇಲ್ಲಿ ಆ್ಯಕ್ಚುಲಿ ಈ ಸರಿ ನಾವು ಊರಿಗೆ ಬಂದಿದ್ದು ತುಂಬ ರೀಸನ್ ಇದೆ. ಒಂದು ಷಷ್ಠಿ ಹಬ್ಬ ಆಗಿರ್ಬೋದು, ಇನ್ನೊಂದು ಬೋರ್ ಪಾಯಿಂಟ್ ಮಾಡಿಸೋದಾಗಿರ್ಬೋದು, ಹಾಗೆ ಇನ್ನೊಂದು ವಿಷಯ ಭತ್ತ ಹಾಕಿದ್ವಿ. ನೀವು ಈ ಹಿಂದೆ ಒಂದು ನಾಲ್ಕೈದು ತಿಂಗಳ ಹಿಂದೆ ನನ್ನದೊಂದು ವಿಡಿಯೋ ನೋಡಿದರೆ ನಾವು ಭತ್ತ ಹಾಕ್ಸಿದ್ದನ್ನ ಒಂದು ವಿವರಣೆ ಕೂಡ ಕೊಟ್ಟಿದ್ದೆ. ಸೊ ಅದು ಕಟಾವಿಗೆ ಅಂತ ಬಂದಿರುತ್ತಲ್ಲ, ಸೊ ಕಟಾವು ಮಾಡಿಸ್ಬೇಕು ಅಂತ, ಸೊ ಅದನ್ನು ಮಾಡಿಸ್ತಾ ಇದ್ದೀನಿ, ಮಾಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ಬಂದಿದ್ವಿ. ಅದಾದ ನಂತರ ನಾನು ಹೇಳಿದ್ದೆ ಅಲ್ಲ, ನಮ್ಮ ಮಾವ ಅವರ ಒಂದು ಸಮಾಧಿ ಇಲ್ಲೇ ಇರೋದು ಅಂತ. ಸೊ ಅಲ್ಲಿ ಮಕ್ಕಳು ಕೂಡ ನಮಸ್ಕಾರ ಮಾಡಿ ಹೊರಡ್ತಾ ಇದ್ದಾರೆ. ಸೊ ಅದೆಲ್ಲ ಆದಮೇಲೆ ಬಲೆ ನೋಡಿ ಅದು ಎಷ್ಟು ಚೆನ್ನಾಗಿದೆ ಬಲೆ, ಹೊಸ ಬಲೆ ಅದು, ಹಳೆ ಬಲೆ ಈಗಿರಲಿಲ್ಲ ಅಂತ ಅಂದರು. ಸೊ ಇಲ್ಲಿ ಬೋರ್ ಪಾಯಿಂಟ್ ಮಾಡಿಸ್ತಾ ಇದ್ದೀವಿ. ಬೋರ್ ಪಾಯಿಂಟ್ ಒಂದು ನಮ್ಮ ಮನೆಯ ಒಂದು ಫ್ರಂಟ್ ಅಂದರೆ ಮುಂಭಾಗಕ್ಕೆ ಬಂದಿದೆ, ತುಂಬ ಚೆನ್ನಾಗಿದೆ. ಈ ರೀತಿಯಾದಂತಹ ಒಂದು ಬೋರ್ ಚೆಕ್ ಮಾಡೋದಾಗಿರ್ಬೋದು, ಅದು ನಾನು ಕೂಡ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಬಟ್ ಇವರು ಈ ಥರ ಚೆಕ್ ಮಾಡಿನೇ ಊರಲ್ಲಿ ಒಂದು ಎಂಟತ್ತು ಕಡೆ ಹಾಕ್ಸಿದ್ದಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಕೂಡ ಹಾಕ್ಸಿದ್ವಿ, ಒಂದು ಪಾಯಿಂಟ್ ಮಾಡಿಸಿದ್ದೀವಿ. ನೋಡೋಣ, ಸದ್ಯದಲ್ಲೇ ತೆಗೆಸ್ಬೇಕು ಅಂತಲೂ ಅಂದ್ಕೊಂಡಿದ್ದೀವಿ. ಸೊ ಇದಾದ ನಂತರ ಎತ್ತಿನ ಗಾಡಿ. ಸೊ ತುಂಬ ದಿನಗಳ ಹಿಂದೆ ನಾನು ಈ ಥರ ಕೂತಿದ್ದು, ಬಟ್ Experience ಅಂತೂ ಇದೆ, ಹೊಸ Experience ಏನಲ್ಲ. ಒಂದು ಮೂರು ನಾಲ್ಕು ಸರಿ ಕೂತಿದ್ದೀನಿ, ಹೊಸ Experience ಅಂತ ಏನಲ್ಲ, ನಾನು ಹೆದರ್ಕೊಂಡೆ ಆ ಥರ ಏನಿಲ್ಲ, ಬಟ್ ತುಂಬ ಚೆನ್ನಾಗಿದೆ Experience. ಸೊ ಮಕ್ಕಳದು ಮಾತ್ರ ಫಸ್ಟ್ Experience ಅಂತಲೇ ಹೇಳ್ಬೋದು. ಸೊ ಇದಿಷ್ಟ ಆಗಿತ್ತು ನಮ್ಮ ಊರಿನ ಒಂದು ನೋಟ. ಹಾಗೆ ಇದು ಹಸ್ಬೆಂಡ್ ಅವರ ಸ್ಕೂಲು. ಸೊ ಇದೇ ಪೂಜೆ.
ಇದರ ಹಿನ್ನೆಲೆ, ಈ ಪೂಜೆಯ ಹಿನ್ನೆಲೆ.
ಹಾಗಾಗಿ ಮೂಲತಃ ನಮ್ಮ ಮಕ್ಕಳಿಗೆ ಹಿಂದಿನ ಕಾಲದಲ್ಲಿ ಏನು ಚರ್ಮಕ್ಕೆ ಸಂಬಂಧ ಚರ್ಮ ಸಂಬಂಧಿ ರೋಗಗಳು ಬರ್ತಾ ಇತ್ತು.
ಹ್ಮ್
ಅದಕ್ಕೆ ಏನು ಮಾಡಿದ್ರು, ಅದು ನಾಗರ ಸುತ್ತು ಅಂತಕ್ಕಂಥ ಒಂದು ಧಾರ್ಮಿಕ ಒಂದು ಆಚರಣೆಯನ್ನು ಹಾಕಿ ಅವ್ರು ಏನು ಮಾಡ್ತಾಯಿದ್ರು ಅಂತಂದರೆ, ಮಕ್ಕಳಿಗೆ ಯಾವುದೇ ರೀತಿಯ ಚರ್ಮ ಸಂಬಂಧಿ ಕಾಯಿಲೆಗಳು ಬರದೇ ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ಪೂಜೆನ ಶುರು ಮಾಡೋಕ್ಕೆ, ಪೂಜೆ ಮಾಡೋದಕ್ಕೆ ಶುರು ಮಾಡೋದು.
ಹ್ಮ್ ಹ್ಮ್ ಹ್ಞೂ ಹ್ಞೂ
ಅದೊಂದು ನಂಬಿಕೆ ಅಷ್ಟೇ.
ಹಾಂ ಹಾಂ
ನಂಬಿಕೆ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ನಾವು ಗಮನಿಸಬೇಕಾದ ಅಂತಂದರೆ, ನಾವು ರೈತಾಪಿ ಕುಟುಂಬದವರಾಗಿರೋದ್ರಿಂದ ನಮಗೂ ಭೂಮಿಗೂ ಮತ್ತು ಏನು ವೆಜಿಟೇಷನ್ ಆ್ಯಂಡ್ ಡೈವರ್ಸಿಟಿ ಡೈವರ್ಸಿಟಿ ಏನು ಅನಿಮಲ್ ಡೈವರ್ಸಿಟಿ ಅಂತ ಇರುತ್ತಲ್ವಾ, ಇದೆಲ್ಲ ಸಮತೋಲನ ಕಾಪಾಡ್ಕೋಬೇಕಾಗ್ತದೆ. ನಮಗೆ ಹಾವು ಹಾವು ಇದ್ರೆ ಏನಾಗುತ್ತೆ ಅಂತ ಅಂದರೆ, ಗಿಡ ಮತ್ತು ನಮ್ಮ ಬೆಳೆಗಳಿಗೆ ತಗುಲ್ತಕ್ಕಂತಹ ಬೇರೆ ರೀತಿಯ ಪ್ರಾಣಿಗಳು ಒಂದು ನಿಯಂತ್ರಣ ಸಾಧ್ಯ ಆಗುತ್ತೆ.
ಹ್ಞೂ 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 ಹಾಂ
ಹಾವು ಇದ್ದರೆ ಕಪ್ಪೆಗಳು ಕಡಿಮೆ ಆಗ್ತದೆ, ಕಪ್ಪೆಗಳು ಇದ್ದರೆ ಕೀಟಗಳು ಕೂಡ ಕಡಿಮೆ ಆಗ್ತದೆ, ಹಲ್ಲಿಗಳು ಇವೆಲ್ಲ ಕೂಡ ಇದೊಂಥರ.
ಹ್ಞೂ ಹ್ಞೂ ಪರ್ಟಿಕ್ಯುಲರಾಗಿ ಇದನ್ನ ಯಾರು, ಯಾವ ಏಜ್ ಗ್ರೂಪ್ ಅವರು ಅಥವಾ ಈ ಥರ ಪರ್ಟಿಕ್ಯುಲರಾಗಿ ಮಾಡಬೇಕು ಅಂತ ಇದೆಯಾ?
ಇದರಲ್ಲಿ ಏಜ್ ಗ್ರೂಪ್ ಅಂತ ಏನಿಲ್ಲ. ಇದೇನು ಅಂತ ಅಂದರೆ, ನಿಮಗೆ ಕರಾವಳಿ ತೀರದಲ್ಲಿ ಹೇಗೆ ದೈವಾರಾಧನೆ ಅಂತ ಹೇಳಿ ಎಲ್ಲ ಏಜ್ ಗ್ರೂಪ್ ಅವರಾಗಲಿ ಅಥವಾ ಎಲ್ಲ ಮನೆ ಮಂದಿ ಎಲ್ಲ ಸೇರ್ಕೊಂಡು ಮಾಡ್ತಾರಲ್ಲ, ಅದೇ ರೀತಿ ನಮ್ಮಲ್ಲೂ ಕೂಡ ನಾವು ಎಲ್ಲರೂ ಸೇರಿಕೊಂಡು ಇದೊಂದು ನಮ್ಮ ಒಂದು ಏನಂತಂದರೆ ಏನು ಹೇಳ್ತಾರೆ, don't forget your roots ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ನಮ್ಮ ಹಿಂದಿನ ಕಾಲದ ಕೆಲವು ಸಂಪ್ರದಾಯಗಳ ಮತ್ತು ಆಚರಣೆಗಳನ್ನು ನಾವು ವೈಜ್ಞಾನಿಕ ದೃಷ್ಟಿಕೋನದಿಂದ ಇಟ್ಟು ನೋಡೋಕ್ಕಾಗೋದಿಲ್ಲ ಕೆಲವು ಎಲ್ಲ ಆಚರಣೆಗಳನ್ನ. ಹಾಗಂತ ಇದನ್ನು ಬ್ಲೈಂಡ್ ಬಿಲೀಫ್ ಅಂತ ಕೂಡ ಹೇಳೋಕ್ಕಾಗೋದಿಲ್ಲ.
ಹ್ಞೂ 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 ಹ್ಞೂ
ಯಾಕೆಂದರೆ ಕೆಲವು ಆಚರಣೆಗಳನ್ನು ಕೆಲವರು ಏನು ಮಾಡ್ತಾರೆ ಅಂತಂದರೆ, ಇದಕ್ಕೆಲ್ಲ ವೈಜ್ಞಾನಿಕ ಕಾರಣಗಳನ್ನು, ವಿಶ್ಲೇಷಣೆಗಳನ್ನು ಮತ್ತು ಲಾಜಿಕಲಿ ಥಿಂಕ್ ಮಾಡ್ತಾ ಹೋದರೆ ಏನಾಗುತ್ತೆ ಅಂತಂದರೆ, ನಮಗೆ ಒಂದು ಪ್ರಕೃತಿ ಆದಾನೆ ಆರಾಧನೆ ಅಂತಕ್ಕಂಥದ್ದು ಇದೆಯಲ್ವಾ, ನೀವು ಸೈಂಟಿಫಿಕ್ ಆಗಿ ಹೋದ್ರೂ ಕೂಡ ನೀವು ಎಷ್ಟು the elements of nature ನಾವು ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಅದನ್ನು ಎಷ್ಟು ಪ್ರಿಸರ್ವ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವೋ ಅಷ್ಟೇ ಒಂದು ಈಕ್ವಿಲಿಬ್ರಿಯಮ್ ಅಂತ, ಸಮತೋಲನ ಅಂತ ಕರಿ ಕರಿತೀವಿ ಅದನ್ನು.
ಹ್ಞೂ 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 ಓಕೆ.
ಗಾಳಿ, ನೀರು, ಬೆಳಕು ಇವೆಲ್ಲ ಕೂಡ ತುಂಬ ಸಮತೋಲನ ರೀತಿಯಿಂದ ಇದ್ದರೆ ನಮಗೆ ಪ್ರಾಕೃತಿಕ ವಿಕೋಪಗಳು ಸಂಭವಿಸೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಮತ್ತು ಭೂಮಿಯಿಂದ ನಮಗೆ ರೈತಾಪಿ ಕುಟುಂಬದವ್ರು ಏನಂತ ನಮಗೆ ಭೂಮಿನೇ ಇಲ್ಲ, ಭೂಮಿಯಿಂದನೇ ಸಕಲ ಜೀವ ಸ ಪ್ರತಿಯೊಂದನ್ನು ಕೂಡ ಆಹಾರ ಬೆಳೆಗಳಿರ್ಬೋದು, ವಾಣಿಜ್ಯ ಬೆಳೆಗಳಿರ್ಬೋದು, ಇದೆಲ್ಲ ಸಾಧ್ಯ ಆಗ್ತಕ್ಕಂಥದ್ದು ಭೂಮಿ.
ಹಾಂ ಹಾಂ ಓಕೆ.
ಅದಕ್ಕೆ ನಾವು as a gesture of gratitude, showing a gesture of gratitude, ಕೃತಜ್ಞ.
So ಈ ಪೂಜೆನೂ ಕೂಡ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದಿದ್ದರಿಂದ ಇಷ್ಟು ವರ್ಷ ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದು. ಆ್ಯಕ್ಚುಲಿ ಕೇಳಿದ್ದೆ, ಪ್ರತಿ ವರ್ಷ ಮಾಡ್ತಿದ್ರು ಅತ್ತೆಯವರು. ಸೊ ಈ ವರ್ಷ ಬಂದಿದ್ನಲ್ಲ, ಸೊ ನೋಡಿದೆ ಒಂದು ಹೊಸ ಎಕ್ಸ್ಪೀರಿಯನ್ಸು. ಜೊತೆಗೆ ಒಂದು ಚಿಕ್ಕದಾದಂತಹ ಫೈರ್ ಕ್ಯಾಂಪ್ ರೀತಿಯಾಗಿ ಮಾಡಿಕೊಂಡು ಮಕ್ಕಳು ನಾನು ಎಲ್ಲ ಕೂತಿದ್ವಿ. ತುಂಬ ಚಳಿ ಇದ್ದಿದ್ದರಿಂದ ನಿಮಗೆ ಗೊತ್ತೇ ಇದೆ ಇವಾಗ ತುಂಬ ಚಳಿ ಇರುತ್ತೆ ಅಂತ. ಸೊ ಹಾಗಾಗಿ ಇಲ್ಲಿ ಚಳಿ ಇದ್ದಿದ್ದರಿಂದ ನಾನು ಹಾಗೆ ಬೆಂಕಿಯೆಲ್ಲ ಹಾಕಿಸ್ಕೊಂಡು ಕೂತ್ವಿ. ಬಟ್ ತುಂಬ ಚೆನ್ನಾಗಿತ್ತು ಇವತ್ತು ಹೋಗಿದ್ದು, ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಸೊ ಇನ್ನೇನು ಹೊರಡೋ ಟೈಮ್ ಬಂತು, ಹೊರಡಬೇಕು. ಮಕ್ಕಳೆಲ್ಲ ಡ್ಯಾನ್ಸೆಲ್ಲ ಮಾಡಿ ಇನ್ನೇನು ಹೊರಟೇ ಬಿಟ್ವಿ. ಇದೆಲ್ಲ ಆಗಿದ್ದು ನಿನ್ನೆ ಮೊನ್ನೆಯ ಒಂದು ಟೈಮಲ್ಲಿ. ಸೊ ಮಕ್ಕಳೆಲ್ಲ ಟೈಮ್ ಡ್ಯಾನ್ಸೆಲ್ಲ ಮಾಡಿಕೊಂಡು ಹೊಸ ಮನೆ ಮುಂದೆ, ಅಂದರೆ ನಾವು ಕಟ್ತಿರುವಂತಹ ಫಾರ್ಮ್ ಹೌಸ್ನ ಮುಂದೆ ಡ್ಯಾನ್ಸೆಲ್ಲ ಮಾಡಿ ಹೊರಟ್ವಿ ಇನ್ನೇನು ಅಂತ. ಸೊ ಇಷ್ಟು ದಿ ಇಷ್ಟ ಆಗಿತ್ತು ನಮ್ಮ ಊರಿನ ಒಂದು ಸ್ಮಾಲ್ ಪಿಕ್ನಿಕ್ ಅಂತನಾದರೂ ಹೇಳ್ಬೋದು, ಅಥವಾ ನೇಚರ್ ವಿಸಿಟ್ ಅಂತಲೇ ಹೇಳ್ಬೋದು. ಸೊ ಬಾಯ್ ಬಾಯ್. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಶೇರ್ ಕಮೆಂಟ್ ಮಾಡಿ.